ಪ್ರಾರ್ಥನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸು ಆ ಮಹಿಮನಿಗೆ ಮುದ್ದು ರಾಮ. ಇಂದು ನಿವೇದನೆ 11. ಈ ಸರಳ ಸುಂದರ ಕಾವ್ಯ ಸಂಕಲನ ಮುದ್ದು ರಾಮನ ಮನಸ್ಸು, ಇದರ ಪರಿಚಯ ಹಾಗೂ ವಾಚನ, ಇದರ ಜೊತೆಗೆ ನಮ್ಮ ಗೌರವಾನ್ವಿತ ಹಿರಿಯ ಅನುವಾದ ಸಾಹಿತಿ ಶ್ರೀ ನರಸಿಂಹ ಭಟ್ಟರ ಅನುವಾದ, ಇವೆಲ್ಲವುಗಳ ಪರಿಚಯ. ಇವತ್ತು ಈ ದಿನ ಅವುಗಳ ಮಂಗಲವಾಗುತ್ತದೆ. ಈ ಮುದ್ದುರಾಮನ ಮನಸ್ಸು ಬಹುಶಃ 10 ಸರಣಿ, 10 ಪುಸ್ತಕಗಳು ಪ್ರಕಟವಾಗಿವೆ. ಅವುಗಳನ್ನು ದಯವಿಟ್ಟು ಓದುವ ಕೃಪೆ ಮಾಡಬೇಕು, ಹಾಡುವ ಕೃಪೆ ಮಾಡಬೇಕು. 10 ಬೆಂಗಳೂರಿನ ಅಭಿನವ ಪ್ರಕಾಶನದಲ್ಲಿ ಇವು ದೊರಕುತ್ತವೆ. ಮುದ್ದುರಾಮನ ಮಹಾನ್ ಕಾವ್ಯವೀಗ ಕನ್ನಡ ಕಾವ್ಯ ಸಾಹಿತ್ಯದ ಅಪರೂಪದ ಅಪೂರ್ವ 10 ಕೃತಿಗಳ ಸರಣಿಯಾಗಿದೆ. ಅದ್ಭುತ. ನಾನು ಪರಿಚಯಿಸಿದ ಮೊದಲನೆಯ ಕೃತಿ ಮುದ್ದುರಾಮನ ಮನಸ್ಸು. ಕೇವಲ ಕೆಲವೇ ವರ್ಷಗಳಲ್ಲಿ, ಸುಮಾರು ಒಂದು ದಶಕದಲ್ಲಿ ದಶಕ ಮುದ್ರಣಗಳನ್ನು ದಾಟಿ ಇದು ಮರುಮುದ್ರಣ ಪಡೆದಿದೆ. ಹೇಗೆ ಅಂದರೆ ಒಂದೇ ವಾಕ್ಯದಲ್ಲಿ ಹೇಳಬೇಕೆಂದರೆ ಸರಳತೆ, ಗೇಯತೆ, ಸ್ಪಷ್ಟತೆ ಈ ಚೌಪದಿಗಳ ನಿಚ್ಚಳ ಗುಣಗಳು. ಪಂಡಿತರೂ ಮೆಚ್ಚಿದ್ದಾರೆ, ಶ್ರೀ ಸಾಮಾನ್ಯರೂ ಮೆಚ್ಚಿದ್ದಾರೆ. ನಾನು ನಿನ್ನೆ ನಿವೇದಿಸಿದಂತೆ ಮನುಷ್ಯ ಜೀವನಕ್ಕೆ ನಿಜವಾಗಿ ನೇರವಾಗಿ ಸಂಬಂಧಿಸಿದ ವಿಷಯಗಳೇ ಮುದ್ದುರಾಮನ ಚೌಪದಿಗಳಲ್ಲಿವೆ.
ಇಲ್ಲುಂಟು ಪ್ರಾರ್ಥನೆ, ಭಕ್ತಿ, ಆಲೋಚನೆ, ಚಿಂತನೆ, ಧ್ಯಾನ, ಮೌನ, ಹೀಗೆ ಅಧ್ಯಾತ್ಮದ ಹೊನಲು ಇಲ್ಲಿ ಎದ್ದು ಕಾಣುತ್ತದೆ. ಕಗ್ಗ, ಮಂಕುತಿಮ್ಮನ ಕಗ್ಗ ಕೆಲವು ಕಡೆ ಅರ್ಥೈಸುವಲ್ಲಿ ಕ್ಲಿಷ್ಟಕರವಾಗುತ್ತದೆ ಎಂದು ಒಪ್ಪಲೇಬೇಕು. ಆದರೆ ಮುದ್ದರಾಮನ ಮನಸ್ಸಿನಲ್ಲಿದೆ ಹೂವಿನಂತೆ, ಹೂವಿನಂತೆ ಅರಳಿದ ಸುಂದರತೆ, ಸುವಾಸನೆ, ಸರಳತೆ ಎಲ್ಲವೂ ಈ ಚೌಪದಿಗಳಲ್ಲಿ ಸುಲಲಿತವಾಗಿವೆ. ಇದು ಎಲ್ಲರೂ ಒಪ್ಪತಕ್ಕ ಮಾತು, ಒಪ್ಪಲೇಬೇಕು. ಇವತ್ತು ಒಂದು, ಈ ಸದ್ಯಕ್ಕೆ ಒಂದು ನಾನು ಚೌಪದಿಯನ್ನು ಓದ ಬಯಸ್ತೇನೆ. 905. ಹೂ ಅರಳಿ ನಿಲುವ ಪರಿ ಕಂಡು ಮನನಲಿಯುವುದು, ಹೂ ಅರಳಿ ನಿಲುವ ಪರಿ ಕಂಡು ಮನನಲಿಯುವುದು, ಅನುನಯದ ಕೊಂಡಿ ಈ ಜೀವ ಸಂಬಂಧ. ಮರೆತು ಮುದುರಿಕೆ ಬಗೆಯ ಮುದಕೆ ಒಲಿವುದೇ ಜಾಣ್ಮೆ, ನಲಿವು ಬದುಕಿನ ಆಸ್ತಿ ಮುದ್ದು ರಾಮ, ನಲಿವು ಬದುಕಿನ ಆಸ್ತಿ ಮುದ್ದು ರಾಮ. ನಲಿವು, ಪ್ರೀತಿಯೇ ನಿಜವಾದ ಆಸ್ತಿ ಅಂತ ಹೇಳ್ತಾರೆ ನೋಡಿ. ಅದನ್ನೇ ಇಂಗ್ಲೀಷ್ನಲ್ಲಿ ಶ್ರೀ ನರಸಿಂಹ ಭಟ್ಟರ ಪೂರ್ವ ಅನುವಾದ: Mind jumps in joy seeing flowers blossoming in plants. Soul and soul in the world are linked by their mutual loving conduct. See that mind doesn't shrink and shrivel and loves to live in happiness. Happiness is the wealth of life. Happiness is wealth of life. ಮುದ್ದು ರಾಮ. ಒಂದೇ ಮಾತಿನಲ್ಲಿ ಘೋಷಿಸಬೇಕೆಂದರೆ ಎಲ್ಲ 1101 ಚೌಪತಿಗಳಲ್ಲಿ ಎಲ್ಲವೂ ಕವನದ ಮುತ್ತುರತ್ನಗಳೇ, ಕವನದ ಮುತ್ತುರತ್ನಗಳೇ ಆಗಿವೆ. ಈಗ ನಾನು ಇನ್ನೂ ಕೆಲವು ಚೌಪತಿಗಳನ್ನು ಇಲ್ಲಿ ವಾಚನ ಮಾಡಬೇಕಂತೇನೆ ಇವತ್ತು. ಅದು ಒಂದು ಚೌಪದಿ.
ಬಸವ ಅಲ್ಲಮ ಕನಕ ಸಿರಿ ಪುರಂದರ ವ್ಯಾಸ ಬರೆದರೇನ್ ಅನಿಸಿಕೆಯ ಪೆಸರು ಹೊಗಳಿಕೆಗೆ, ಇರಲಿ ಯಾವುದೇ ಹೆಸರು ಗುಣವಂದೇ ಸತ್ಕೃತಿಗೆ ಅಂಕಿತದಲೇನಿದೆಯೋ ಮುದ್ದು ರಾಮ. ನೋಡಿ, ಆ ಶ್ರೇಷ್ಠರನ್ನು ನೆನಪಿಸ್ತಾರೆ ಇಲ್ಲಿ. ಬಸವ ಅಲ್ಲಮ ಕನಕ ಸಿರಿ ಪುರಂದರ ವ್ಯಾಸ ಅಂಥೇಳಿ ಅದ್ಭುತವಾಗಿ ಅವರು ನೆನೆಸ್ತಾರೆ. ಅದನ್ನು ನಮ್ಮ ನರಸಿಂಹ ಭಟ್ಟರು ಯಾವ ರೀತಿ ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ ನೋಡಿ. Did Vyasa, Allama, Basava, Kanaka and Purandara of yore write out their thoughts for name and fame and applause? Whatever may be the title of the work, excellence in quality is main standard. Title doesn't matter much. ಮುದ್ದು ರಾಮ. ಇನ್ನೊಂದು ಮುಖ್ಯವಾದಂಥ ಒಂದು ಅದ್ಭುತವಾದಂಥ ಪ್ರಕರಣ, ಕೊನೆಯ ಪ್ರಕರಣ, ಮುದ್ದುರಾಮನ ಮನಸ್ಸು ಈ ಅದು ಏನದು, ಅದು ಯಾವುದದು? ಮೌನ ಸುಂದರ ಭಾಷೆ. ಆಹಾ, ಎಷ್ಟು ಚಂದ ಹೆಸರಿಟ್ಟಾರೆ ನೋಡ್ರಿ ಅವರು. ಮೌನ ಸುಂದರ ಭಾಷೆ, ಮೌನ ಸುಂದರ ಭಾಷೆ. ಅದರೊಳಗಿನ ಎರಡು ಮುಕ್ತಕಗಳನ್ನು ನಾನು ವಾಚಿಸ್ಬೇಕಂತೇನೆ. ಮೌನದಲ್ಲಿ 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 ಅಲ್ಲ, ಹೆಚ್ಚು ಮಾತಾಡಿದರೆ ಅಷ್ಟು ತಪ್ಪುಗಳಧಿಕ, ಹೆಚ್ಚು ಮಾತಾಡಿದರೆ ಅಷ್ಟು ತಪ್ಪುಗಳಧಿಕ, ಎಷ್ಟು ಕಡಿಮೆಯು ಮಾತು ತಪ್ಪಷ್ಟು ಕಮ್ಮಿ, ಅನಗತ್ಯ ಮಾತುಕತೆ ಸೊನೆ ಮಳೆ ಸುರಿದಂತೆ, ಮೌನ ನಿಜ ಬಂಗಾರ, ಮೌನ ನಿಜ ಬಂಗಾರ ಮುದ್ದು ರಾಮ, ಮೌನ ನಿಜ ಬಂಗಾರ ಮುದ್ದು ರಾಮ. ನಮ್ಮ ಶ್ರೀಯುತ ನರಸಿಂಹ ಭಟ್ಟರ ಅನುವಾದ. The more you speak, the more you are the mistakes.
The less you speak, the less are the mistakes. Too much unwanted speech is like a ceaseless heavy rainfall. Silence is sovereign gold. ಮುದ್ದು ರಾಮ ಅಲ್ವಾ? ಇನ್ನೊಂದು ಭಾಳ ಚಂದದಂಥದ್ದು, ಅದೇ ಮೌನವನ್ನು ಕುರಿತು ಅಥವಾ ಕಡಿಮೆ ಮಾತುಗಳನ್ನು ಕುರಿತು. ಇದೆಯಲ್ಲಿ ಮೌನ ಪ್ರಭೆ, ಇದೆಯಲ್ಲಿ ಮೌನ ಪ್ರಭೆ, ಕದನ ಸುಳಿಯದು ಅಲ್ಲಿ. ಇದೆಯಲ್ಲಿ ಮೌನ ಪ್ರಭೆ, ಕದನ ಸುಳಿಯದು ಅಲ್ಲಿ, ಹರಿದು ನಿಲ್ಲುವುದು ಶಾಂತ ನೀರವತೆ ಧಾರೆ. ಅಂತರಂಗದ ಮುದುಕೆ ಇದು ದಿವ್ಯ ಸೋಪಾನ, ಅಂತರಂಗದ ಮುದುಕೆ ಮುದುಕೆ ಇದು ದಿವ್ಯ ಸೋಪಾನ, ಮೌನ ಸಾಂತ್ವನ ಸೇತು ಮುದ್ದು ರಾಮ, ಮೌನ ಸಾಂತ್ವನ ಸೇತು ಮುದ್ದು ರಾಮ. Quarrels don't peep in where silence is sovereign. Oh, <laughs> where silence calmly reigns, peace spreads and stays. Silence is the source for happiness of the heart. Silence is bridge to solace. Silence is bridge to solace. ಮುದ್ದು ರಾಮ. ಎಂಥ ಅದ್ಭುತವಾದ ಕವನ ಸಂಕಲನ ಮುದ್ದು ರಾಮನ ಮನಸ್ಸು. ಇದನ್ನಿಟ್ಟುಕೊಂಡು ಪ್ರತಿದಿನ ಒಂದೆರಡು ಕವನಗಳನ್ನು ಓದಿ ಚಿಂತನೆ ಮನನ ಮಾಡಬೇಕು ಅನ್ನುವಂಥ ನನ್ನ ಪ್ರಾರ್ಥನೆ ತಮಗೆಲ್ಲರಿಗೂ ಇದೆ. ನಮಸ್ಕಾರ ಆತು. ಈಗ ನನಗೆ ಇನ್ನೊಂದು ಕವನ ಸಂಕಲನ ಪ್ರೀತಿ ವಿಶ್ವಾಸದಿಂದ ಆತ್ಮೀಯರಾದ ಶಿವಪ್ಪನವರು ನನಗೆ ಕೊಟ್ಟು ಕಳಿಸಿದ್ರು. ಆ ಬ್ಲೂ ಅಂಕಿಯಲ್ಲಿದೆ ನೋಡಿ, ಅವರೇ ಸ್ವತಃ ಕಳಿಸಿಕೊಟ್ಟಿದ್ದರು 2012ರಲ್ಲಿ. ಮೇಲಿಂದ ಮೇಲೆ ನಾನು ಓದ್ತಾ ಇದ್ದೆ. ಈಗ ನಾನು ಇದರ ಪರಿಚಯವನ್ನು ಮಾಡಿಕೊಡ್ತಾ ಇಲ್ಲ. ನಂತರದ ಕೆಲವು ಅವಧಿಯಲ್ಲಿ ಅದನ್ನು ಮಾಡಬೇಕು ಅನ್ನುವಂಥ ಆಸೆ ಇದೆ. ಆ ಭಾಗ್ಯ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಆದರೆ ಏನಾಗಿಬಿಡ್ತು ಅಂದರೆ, ಈ ಪುಸ್ತಕವನ್ನು ನೋಡಿ ನೋಡಿ, ಅಲ್ಲ ಮುಕ್ತಕ ಚೌಪದಿಗಳನ್ನು ನೋಡಿ ನೋಡಿ ಹೋದಾಗ ಇಲ್ಲಿ 900 ಚೌಪದಿಗಳಿವೆ. ಹೋದಾಗ ನನ್ನ ಕೈ ಕೊನೆಯ ಪುಟಕ್ಕೆ ಹೋಯ್ತು. ಕೊನೆಯ ಪುಟದ ಕೊನೆಯ ಎರಡು ಚೌಪದಿಗಳು ನನ್ನ ಮನಸ್ಸನ್ನು ಗಪ್ಪಂತ ಹಿಡ್ಕೊಂಡ್ಬಿಟ್ಟು, ನನ್ನ ಮನಸ್ಸನ್ನು ಗಪ್ಪಂತ ಹಿಡ್ಕೊಂಡ್ಬಿಟ್ಟು ಅವುಗಳನ್ನು ನಾನು ಎತ್ತಿಕೊಂಡೆ, ಬರೆದು ಇರಿಸಿದೆ. ದಿನಾಲು ನಮ್ಮ ಸಂಜೆ ಮುಂದೆ ನಮ್ಮ ಪ್ರಾರ್ಥನೆಯಲ್ಲಿ ಈ ಎರಡು ಚೌಪದಿಗಳನ್ನು ನಾನು, ನಮ್ಮ ಮಕ್ಕಳು ಎಲ್ಲರೂ ವಾಚಿಸ್ತಾ ಇದ್ದೇವೆ. ನಿಮಗೀಗ ಕುತೂಹಲವಾಗಿರಬಹುದಲ್ಲವೇ, ಆ ಚೌಪದಿಗಳು ಯಾವುವು, ಏನು ಅಂತ. ನೋಡಿ, ಅದ್ಭುತವಾದಂಥ ರಚನೆ ಆ ಚೌಪದಿಗಳಿಗೆ. ಏನಿದೆ ಹೇಳಿಬಿಡ್ತೇನೆ. ಒಂದನೇ ಚೌಪದಿಯಲ್ಲಿ ನಿಮ್ಮ ಪೂಜ್ಯ ತಾಯಿ ತಂದೆಗಳ ಸ್ಮರಣೆ. ಎರಡನೇ ಚೌಪದಿ ನಿಮ್ಮ ಗುರುಗಳ, ಸಂಬಂಧಿಕರ, ಯಾರು ನಿಮಗೆ ದಾರಿ ತೋರಿದಾರೋ ಅವರ ಎಲ್ಲರಿಗೆ ನಮಸ್ಕಾರ ಮಾಡ್ತದೆ ಎರಡನೇ ಚೌಪದಿ. ನಾನು ವಾಚನ ಮಾಡ್ತೇನೆ. ಇದೇ ಇವತ್ತಿನ ನನ್ನ ಮುದ್ದು ರಾಮನ ಮನಸ್ಸು ಈ ನಿವೇದನೆಗೆ ಒಂದು ಮಂಗಲ ಆಗ್ತಾ ಇದೆ. ಹೊತ್ತಾರೆ ಎದ್ದಾಗ, ಆಹಾ, ಹೊತ್ತಾರೆ ಎದ್ದಾಗ, ಮುಂಜಾನೆ ಹೇಳ್ತೀರಲ್ಲ ನೀವು ಆವಾಗ, ರಾತ್ರಿ ಮಲಗುವ ಮುನ್ನ, ರಾತ್ರಿ ಮಲಗುವ ಮುನ್ನ, ನೆನೆ ಮೊದಲು ಬಾಳಿನಲಿ ಬೆಳಕ ತಂದವರ, ಅವರಿತ್ತ ದೋಣಿಯಲಿ ಪಯಣ ನಿನ್ನದು ಇಂದು, ಅವರಿತ್ತ ದೋಣಿಯಲಿ ಪಯಣ ನಿನ್ನದು ಇಂದು, ನಮಿಸುತ್ತಲೆ ಬಾಗಿನಿ ಮುದ್ದು ರಾಮ, ನಮಿಸುತ್ತಲೆ ಬಾಗಿನಿ ಮುದ್ದು ರಾಮ. ಇನ್ನೊಂದು ಅದು ಹೇಳಿದ್ನಲ್ಲ, ಗುರುವಿಗೆ, ಬಂಧು ಬಾಂಧವರಿಗೆ, ಯಾರು ನಮ್ಮ ನಡೆನುಡಿಯನ್ನು ತಿದ್ದಿದ್ದಾರೆ ಅವರಿಗೆ ನೋಡಿ. ವಿದ್ಯೆ ಕಲಿಸಿದರೆಮಗೆ, ವಿದ್ಯೆ ಕಲಿಸಿದರೆಮಗೆ ಯಾರೋ ಅಕ್ಕರೆಯಿಂದ, ಅನ್ನವಿತ್ತರು ಯಾರೋ ಅತಿ ಮಮತೆಯಿಂದ, ಯಾರೋ ತಿದ್ದಿದರೆಮ್ಮ ದಿನ ದಿನದ ನಡೆನುಡಿಯ, ನಮಿಸೋ ಆ ಚೇತನಕ್ಕೆ ಮುದ್ದು ರಾಮ, ನಮಿಸೋ ಆ ಚೇತನಕ್ಕೆ ಮುದ್ದು ರಾಮ. ಧನ್ಯವಾದ, ನಮಸ್ಕಾರ.